ಓಂ ಶಕ್ತಿಯೇ ಪರಾಶಕ್ತಿಯೇ, ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಓಂ ಶಕ್ತಿಯೇ ಮರುವೂರರಸಿಯೇ, ಓಂ ಶಕ್ತಿಯೇ ಓಂ ವಿನಾಯಕ, ಓಂ ಶಕ್ತಿಯೇ ಓಂ ಕಾಮಾಕ್ಷಿಯೇ, ಓಂ ಶಕ್ತಿಯೇ ಓಂ ಬಂಗಾರು ಕಾಮಾಕ್ಷಿಯೇ.
OmSakthi ಓಂ.
ಓಂ ಶಕ್ತಿ. ನಾವು ಮಾಡುವ ಸೇವೆ ನಮ್ಮ ಅಮ್ಮನಿಗೆ ಗೊತ್ತಾಗಲಿಲ್ಲವಲ್ಲ, ನಮ್ಮ ಅಡಿಗಳಾರಿಗೆ ಗೊತ್ತಾಗಲಿಲ್ಲವಲ್ಲ ಎಂದೆಲ್ಲ ನೆನೆಯಬೇಡ. ನೀನು ಎಲ್ಲಿದ್ದುಕೊಂಡು ಏನೇ ಸೇವೆ ಮಾಡಿದರೂ ಅಮ್ಮನಿಗೆ ಗೊತ್ತಾಗುತ್ತದೆ, ಅಡಿಗಳಾರಿಗೆ ಗೊತ್ತಾಗುತ್ತದೆ. ಹಾಲಿನಲ್ಲಿ ನೀರನ್ನು ಬೆರೆಸಿದರೂ, ನೀರಿನಲ್ಲಿ ಹಾಲನ್ನು ಬೆರೆಸಿದರೂ ಗೊತ್ತಾಗುತ್ತದೆ. ಇದು ಅಮ್ಮನವರ ದೈವವಾಣಿ.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.